ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ P K V Kannada YouTube ಚಾನಲ್ಗೆ ಸ್ವಾಗತ. ಬಿ ಪಿ ಎಲ್ ಕಾರ್ಡ್ ಅಥವಾ ಎ ಪಿ ಎಲ್ ಕಾರ್ಡ್ ಅಥವಾ ಎ ಎ ಪಿ ಅಂದರೆ ಅಂತ್ಯೋದಯ ಅನ್ನ ಯೋಜನೆ ಕಾರ್ಡ್ ಇರುವವರು ತಪ್ಪದೇ ಈ ವಿಡಿಯೋವನ್ನು ನೋಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ರೇಷನ್ ಕಾರ್ಡ್ ಇರುವವರಿಗೆ ಒಂದು ಶಾಕಿಂಗ್ ನ್ಯೂಸನ್ನು ಕೊಟ್ಟಿದೆ. ಹೌದು ಸ್ನೇಹಿತರೆ, ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆಯೋ ಅಂದರೆ ಬಿಲೋ ಪಾವರ್ಟಿ ಲೈನ್ ಕಾರ್ಡ್ ಮತ್ತು ಎ ಪಿ ಎಲ್ ಕಾರ್ಡ್ ಮತ್ತು ಎ ಎ ಪಿ ಅಂದರೆ ಅಂತ್ಯೋದಯ ಅನ್ನ ಯೋಜನೆ ಕಾರ್ಡ್ ಇರೋರು ತಪ್ಪದೇ ಈ ವಿಡಿಯೋವನ್ನು ನೋಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೇಷನ್ ಕಾರ್ಡ್ ಯಾರ ಹತ್ರ ಇದೆಯೋ ಅವರಿಗೆ ಒಂದು ಅಧಿಕೃತ ಪತ್ರಿಕಾಗೋಷ್ಠಿಯನ್ನು ಮೂಲಕ ಏನು ಹೇಳಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಈ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ P K V Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವಾಗ ಟೋಟಲು ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ರೇಷನ್ ಕಾರ್ಡ್ ಜನ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳಬಹುದು ಸ್ನೇಹಿತರೆ. ಸೊ ಇದರ ಬಗ್ಗೆ ಖುದ್ದಾಗಿ ಸಿ ಎಂ ಸಿದ್ದರಾಮಯ್ಯ ಅವರು ಏನು ಹೇಳಿದ್ದಾರೆ ಅಂತ ಕಂಪ್ಲೀಟಾಗಿ ನೋಡೋಣ ಬನ್ನಿ.
ಸರಬರಾಜು ನಿಗಮ ಇದೆಯಲ್ಲ, ನಾಗರಿಕ ಸರಬರಾಜು, ಅದರಲ್ಲಿ ಅರ್ಹರಿಗೆ ಕಿ- ಕೊಡಿ, ಅನರ್ಹರಿಗೆ ಕೊಡಬೇಡಿ. ಈಗ ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ, ಸರ್ಕಾರಿ ನೌಕರರಾಗಿರೋರಿಗೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಸುಮಾರು ಎಂಬತ್ತು percent B P L card holders. ಏಳು ಕೋಟಿ ಜನರಲ್ಲಿ ನಾಲ್ಕು ಕೋಟಿ ಮೂವತ್ತೇಳು ಸಾವಿರ ಜನ ಇದ್ದಾರೆ. ಮೂವತ್ತೇಳು ಸಾವಿರ, ಮೂವತ್ತೇಳು ಲಕ್ಷ, ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಇದ್ದಾರೆ. ಆದರೆ ತಮಿಳುನಾಡಿನಲ್ಲಿ ನಲವತ್ತು ಪರ್ಸೆಂಟ್ ಇರೋದು, ಆ, ಕೇರಳದಲ್ಲಿ ಮೂವತ್ತಾರು ಪರ್ಸೆಂಟ್ ಇರೋದು, ನಮ್ಮಲ್ಲಿ ಎಂಬತ್ತು ಪರ್ಸೆಂಟ್ ಇದೆ. ಅದಕ್ಕೆ ಅನರ್ಹರು ಇರಬೇಕು. ಅನರ್ಹರನ್ನ ಪತ್ತೆ ಹಚ್ಚಿ ಅವ್ರನ್ನ ಈ ಬಿ ಪಿ ಎಲ್ ಕಾರ್ಡ್ಗಳಿಂದ ತೆಗೆದಾಕಿ ಅಂತ ಹೇಳಿದ್ವಿ. ಈಗ ನಮ್ಮಲ್ಲಿ ಎ ಐ ವೈ ಎಂತದು, ಅಂತ್ಯೋದಯ ಕಾರ್ಯಕ್ರಮ, ಅಂತ್ಯೋದಯ ಅನ್ನ ಯೋಜನಾ, ಆಮೇಲೆ ಬಿ ಪಿ ಎಲ್, ಆಮೇಲೆ ಎ ಪಿ ಎಲ್, ಮೂರ್ ಕ- ಮೂರ್ ತರ ಇದಾವೆ. ಅದಕ್ಕೆ ನಾನು ಈ ಬಿ ಪಿ ಎಲ್ ಇದಾವಲ್ಲ, ಬಿಲೋ ಪಾವರ್ಟಿ ಲೈನ್ ಅಂತ ಕರೆಯೋದು. ಇತ್ತೀಚೆಗೆ ಯೋಜನಾ, I mean, ಇವರು ನೀತಿ ಆಯೋಗದವರು ಒಂದು ಅಂಕಿಅಂಶಗಳು ಕೊಟ್ಟಿದ್ದಾರೆ. ಐದು ಪಾಯಿಂಟ್ ಆರು ಏಳು ಪರ್ಸೆಂಟ್ ಮಾತ್ರ ಬಡವರು. ಮೊನ್ನೆ ಮೊನ್ನೆ ನೀಲ್ಕೇಣಿನೂ ಕೂಡ ಆಯ್ತಾ, ನೀಲ್ಕೇಣಿ ಅವರು ಅವರು ಕೊಟ್ಟಿದ್ದಾರೆ. ಸೊ ಬಡತನ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಆ ಬಡತನ ಕಡಿಮೆ ಆಗ್ತಾ ಇದೆ, ಬಡತನದ ರೇಟ್ ಸಂಖ್ಯೆ ಕಡಿಮೆ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಏನ್ ಹೇಳಿದ್ದೀನಿ ಅಂತಂದ್ರೆ, ನೀವು ಆ, ಅರ್ಹರಿಗೆ ಕೊಡಿ. ಯಾರು ಎಲಿಜಿಬಲ್ ಇದ್ದಾರೆ ಅವರು ಕೊಡಬೇಕು, ಯಾರು ಇನ್ಎಲಿಜಿಬಲ್ ಇದ್ದಾರೆ ಅವ್ರನ್ನ ತೆಗೆದಾಕಿ ಅಂತ ಹೇಳಿ
Can we safely say forty five ineligible ಇದ್ದಾರೆ ಅಂತ ಹೇಳ್ಬೋದಾ sir?
survey ಮಾಡಿ. ಆ
Safely say forty five fifty percent ineligible ಇದ್ದಾರೆ ಅಂತ ಹೇಳ್ಬೋದಾ?
ಯಾಕೆ ನೀವು ಹಂಗ್ ಬರೀತೀರಿ? ಸರ್ವೆನೇ ಮಾಡಿಲ್ಲ ಇನ್ನ. ನೀವೇ ನೀವೇ ಲೆಕ್ಕ ಹಾಕ್ಬಿಟ್ರೆ ಹೆಂಗೆ?
ಸರ್, ಏಯ್ಟಿ ಪರ್ಸೆಂಟ್ ಇದೆ ಅಂತ.
ಅಲ್ಲ ಸರ್,
ಈ ಎಷ್ಟು ಜನ ಕರ್ನಾಟಕದಲ್ಲಿ ಎಷ್ಟು ಜನ ಬಡವರಿದ್ದಾರೆ ಅಂತ ಸರ್ವೆ ಆಗ್ಬೇಕಲ್ವೇನ್ರಿ? ನಲವತ್ತಿದ್ದಾರೆ, ಐವತ್ತಿದ್ದಾರೆ ಅಂತ ಅಂದಾಜ್ ಮೇಲೆ ಯಾಕೆ ಹೇಳ್ತೀರಿ?
ನೀವು ರಾಜ್ಯಪಾಲರ ಭಾಷಣದಲ್ಲಿ ಹೇಳಿದಿರಲ್ಲ ಸರ್.
ಫೈವ್ ಪರ್ಸೆಂಟ್ ನೀತಿ ಆಯೋಗ ಮತ್ತೆ ತಮಿಳುನಾಡು ಫಾರ್ಟಿ.
ನೀತಿ ಆಯೋಗ ಅವ್ರು ಮಾಡಿರೋದು ಹೇಳ್ದೆ. ಹಾಗಂತೇಳಿ ಕರ್ನಾಟಕ ಸೀಮಿತ ಸಂಸದ ಕರ್ನಾಟಕ ಅನ್ವಯ ಆಗ್ತದ ಅದು?
ಸರ್, ರಾಜ್ಯಪಾಲರ ಭಾಷಣದಲ್ಲಿ ಹೇಳಿದಾರಲ್ಲ ಸರ್, ಬಡತನ ರೇಖೆಗಿಂತ ಎರಡು ಪಾಯಿಂಟ್ ಐದು ಕೋಟಿ ಜನರನ್ನ ಮೇಲೆತ್ತಿದ್ದೇವೆ ಒಂದು ವರ್ಷದಲ್ಲಿ ಅಂತ.
ನಾವು ಈಗ ಅದ್ರ ಮೇಲಲ್ಲ, ಅವ್ರು ಏನ್ ನೀತಿ ಆಯೋಗ ಏನ್ ಹೇಳಿದೆ ಅಷ್ಟೇ ಹೇಳಿದೆ.
ಅಲ್ಲ, ನಮ್ಮ ರಾಜ್ಯಪಾಲರು ಹೇಳಿ.
ನಮ್ಮ ರಾಜ್ಯದಲ್ಲಿ ಎಷ್ಟಿದೆ ಅಂತಕ್ಕಂಥದ್ದನ್ನ ಸರ್ವೆ ಮಾಡಿ ಯಾರು ಅರ್ಹರಿದ್ದಾರೆ ಅವ್ರಿಗೆ ಕೊಡಿ.